ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳು ಮುಂದುವರಿದ ಭಾಗವನ್ನ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತರಗತಿಯನ್ನ ಈಗ ಪ್ರಾರಂಭ ಮಾಡೋಣ. ಮೊದಲನೇ ಪಾಣಿಪತ್ ಕದನ. ಈ ಪಾಣಿಪತ್ ಅನ್ನುವಂಥ ಸ್ಥಳ ಏನಿದೆ ಇದು ಹರಿಯಾಣ ರಾಜ್ಯದಲ್ಲಿ ಸೇರುತ್ತೆ. ಪ್ರಸ್ತುತ ಇದು ಹರಿಯಾಣ ರಾಜ್ಯಕ್ಕೆ ಸೇರಿದೆ. ಈ ಒಂದು ಮೊದಲನೇ ಪಾಣಿಪತ್ ಕದನ ಸಾಶ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಈ ಒಂದು ಪ್ರಥಮ ಪಾಣಿಪತ್ ಕದನ ಅಂದ್ರೆ ಮೊದಲನೇ ಪಾಣಿಪತ್ ಕದನ ನಡೆಯುತ್ತೆ. ಇದನ್ನ ಇದನ್ನ ಇದು ಯಾರ ಯಾರ ನಡುವೆ ನಡೆಯಿತು ಅಂದ್ರೆ ಆ, ಮೊಘಲ್ ದೊರೆಯಾದಂತ ಬಾಬರ್ ಮತ್ತು ದೆಹಲಿ ಸುಲ್ತಾನರ ಕೊನೆಯ ದೊರೆಯಾದಂತ ಇಬ್ರಾಹಿಂ ಲೋಧಿಯ ನಡುವೆ ಮೊದಲನೇ ಪಾಣಿಪತ್ ಕದನ ನಡೆಯುತ್ತೆ. ಈ ಮೊದಲನೇ ಪಾಣಿಪತ್ ಕದನದ ಮೂಲಕ ಬಾಬರ್ ಸ್ವತಂತ್ರವಾದಂಥ ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಸಾವಿರದ ಐನೂರ ಇಪ್ಪತ್ತ ಆರರಲ್ಲಿ ಇಬ್ರಾಹಿಂ ಲೋಧಿಯನ್ನ ಸೋಲಿಸುವ ಮೂಲಕ ಬಾಬರ್ ಏನ್ ಮಾಡ್ತಾನೆ, ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಐತಿಹಾಸಿಕವಾದಂಥ ಮೊದಲನೇ ಪಾಣಿಪತ್ ಕದನ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ ನಡೆಯಿತು. ನೆಕ್ಸ್ಟ್ ನೋಡೋಣ ನಾವು ಎರಡನೇ ಪಾಣಿಪತ್ ಕದನ. ಈ ಎರಡನೇ ಪಾಣಿಪತ್ ಕದನ ಸಾಶ ಸಾವಿರದ ಐನೂರ ಐವತ್ತಾರರಲ್ಲಿ ನಡೆಯುತ್ತೆ. ಈ ಒಂದು ಪಾಣಿ ಎರಡನೇ ಪಾಣಿಪತ್ ಕದನ ಇಲ್ಲಿ ಹಿಂದೂ ದೊರೆಯಾದಂಥ ಹೇಮು ಮತ್ತು ಮೊಘಲ್ ಸಾಮ್ರಾಜ್ಯದ ದೊರೆಯಾದಂಥ ಅಕ್ಬರನ ನಡುವೆ ಎರಡನೇ ಪಾಣಿಪತ್ ಕದನ ನಡೆಯುತ್ತೆ. ಈ ಎರಡನೇ ಪಾಣಿಪತ್ ಕದನದಲ್ಲಿ ಈ ಅಕ್ಬರನ ಒಂದು ಕೈ ಮೇಲ್ಗೈ ಆಗುತ್ತೆ. ಇಲ್ಲಿ ಎರಡನೇ ಪಾಣಿಪತ್ ಕದನದ ಮೂಲಕ ಅಕ್ಬರ್ ತನ್ನದೇ ಆದಂಥ ಸ್ವಾತಂತ್ರ್ಯ ಒಂದು ಸ್ವತಂತ್ರವಾದಂಥ ಸಾಮ್ರಾಜ್ಯವನ್ನ ವಿಸ್ತರಣೆಯನ್ನ ಮಾಡ್ತಾನೆ. ಇದು ಎರಡನೇ ಪಾಣಿಪತ್ ಕದನ. ಅದು ನಡೆದದ್ದು ಸಾವಿರದ ಐನೂರ ಐವತ್ತ ಆರರಲ್ಲಿ. ನೆಕ್ಸ್ಟ್ ನಾವು ನೋಡೋಣ ಮೂರನೇ ಪಾಣಿಪತ್ ಕದನ. ಈ ಮೂರನೇ ಪಾಣಿಪತ್ ಕದನ ಸಾಶ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ನಡೆಯುತ್ತೆ. ಇದು ಆಫ್ಘನ್ನ ದೊರೆಯಾದಂಥ ಅಹಮದ್ ಶಾ ಅಬ್ದಾಲಿ ಮತ್ತು ಮರಾಠ ಸಾಮ್ರಾಜ್ಯದ ನಡುವೆ ಈ ಒಂದು ರೋಚಕ ಕದನ ನಡೆಯುತ್ತೆ. ಈ ಒಂದು ಮೂರನೇ ಪಾಣಿಪತ್ ಕದನದಲ್ಲಿ ಅಹಮದ್ ಶಾ ಅಬ್ದಾಲಿ ತನ್ನ ವಿಜಯೋತ್ಸವವನ್ನ ಮಾಡ್ತಾನೆ. ಈ ಒಂದು ಮೂರನೇ ಪಾಣಿಪತ್ ಕದನದಲ್ಲಿ ಇಲ್ಲಿ ಮರಾಠರಿಗೆ ಒಂದು ಸೋಲಾಗ್ತದೆ. ಈ ಒಂದು ಮೂರನೇ ಪಾಣಿಪತ್ ಕದನ ಸಾವಿರದ ಏಳ್ನೂರರಲ್ಲಿ ನಡೆದಂಥ ಒಂದು ಯುದ್ಧ ಆಗಿದೆ. ಇದೊಂದು ಐತಿಹಾಸಿಕ ಪ್ರಮುಖ ಘಟನೆ. ನೆಕ್ಸ್ಟ್ ನಾವು ನೋಡೋಣ ದೆಹಲಿ ಸುಲ್ತಾನರ ಆಳ್ವಿಕೆಯ ಪ್ರಾರಂಭ. ಇದು ಸಾಶ ಸಾವಿರದ ಇನ್ನೂರ ಆರರಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆ ಪ್ರಾರಂಭ ಆಗ್ತದೆ. ಇಲ್ಲಿ ಏನು ಮಹಮ್ಮದ್ ಗೋರಿ ಈ ಏನು ಎರಡನೇ ತರೈನ್ ಯುದ್ಧ, ನಾನು ಹೇಳಿದೆ ಸಾವಿರದ ನೂರ ತೊಂಬತ್ತೆರಡರಲ್ಲಿ ಎರಡನೇ ತರೈನ್ ಯುದ್ಧ ಆ, ಈ ಪೃಥ್ವಿರಾಜ್ ಚೌಹಾಣ್ ಮತ್ತು ಈ ಮಹಮ್ಮದ್ ಗೋರಿಯ ನಡುವೆ ನಡೆಯುತ್ತೆ. ಆ ಗೋರಿ ಆ ಯುದ್ಧದಲ್ಲಿ ಗೆದ್ದ ನಂತರ ತಾನು ಗೆದ್ದಂಥ ಪ್ರದೇಶಗಳನ್ನ ತನ್ನ ಸೇವಕನಾದಂಥ ಕುತುಬುದ್ದೀನ್ ಐಬಕನಿಗೆ ಕೊಟ್ಟೋಗ್ತಾನೆ. ಆ ಕುತುಬುದ್ದೀನ್ ಐಬಕ್ ತನ್ನದೇ ಆದಂಥ ಒಂದು ಸ್ವತಂತ್ರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ ಸಾವಿರದ ಇನ್ನೂರ ಆರರಲ್ಲಿ. ಅದೇ ದೆಹಲಿ ಸುಲ್ತಾನರ ಒಂದು ಆಳ್ವಿಕೆ. ಆ ದೆಹಲಿ ಸುಲ್ತಾನರನ್ನ ಅಂದ್ರೆ ದೆಹಲಿಯನ್ನ ಕೇಂದ್ರವಾಗಿಟ್ಟುಕೊಂಡು ಐದು ಮನೆತನಗಳು ತಮ್ಮ ಆಡಳಿತವನ್ನ ಸಾವಿರದ ಇನ್ನೂರ ಆರರಲ್ಲಿ ಪ್ರಾರಂಭ ಮಾಡ್ತವೆ. ಅವು ಗುಲಾಮಿ ಸಂತತಿ ಇರ್ಬೋದು, ತುಘಲಕ್ ಸಂತತಿ, ಸೈಯದ್ ಸಂತತಿ, ಲೋಧಿ ಸಂತತಿ, ಖಿಲ್ಜಿ ಸಂತತಿ, ಹೀಗೆ ಐದು ಸಂತತಿಗಳು ಒಂದು ದೆಹಲಿಯ ಸುಲ್ತಾನರ ಆಳ್ವಿಕೆಯಲ್ಲಿ ಒಂದು ಬರ್ತದೆ. ಇದು ದೆಹಲಿ ಸುಲ್ತಾನರ ಆಳ್ವಿಕೆಯ ಪ್ರಾರಂಭ ಸಾವಿರದ ಇನ್ನೂರ ಆರರಲ್ಲಿ ಆಗ್ತದೆ. ಇನ್ನ ಕನ್ವಾ ಕದನ, ಈ ಕನ್ವಾ ಕದನ ಸಾಶಾ ಸಾವಿರದ ಐನೂರ ಇಪ್ಪತ್ತೇಳರಲ್ಲಿ ನಡೆಯುತ್ತೆ. ಈ ಈ ಒಂದು ಕನ್ವಾ ಕದನ ಮೊಘಲ್ ದೊರೆಯಾದಂಥ ಬಾಬರ್ ಮತ್ತು ರಜಪೂತ ದೊರೆಯಾದಂಥ ರಾಣಾ ಸಂಗ್ರಾಮ ಸಿಂಹನ ನಡುವೆ ಈ ಕನ್ವಾ ಕದನ ನಡೆಯುತ್ತೆ. ಈ ಕನ್ವಾ ಕದನದ ಮೂಲಕ ಬಾಬರ್ ತನ್ನ ಮೊಘಲ್ ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಣೆ ಮಾಡ್ತಾನೆ. ಈ ಕನ್ವಾ ಕದನದಲ್ಲಿ ರಾಣಾ ವೀರ ಸಂಗ್ರಾಮ ಸಿಂಹ ಈ ಒಂದು ಕಣ್ವ ಕದನದಲ್ಲಿ ಸೋಲ್ತಾನೆ. ಆ ಮೂಲಕ ಬಾಬರ್ ತನ್ನ ಒಂದು ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಣೆ ಮಾಡೋದಕ್ಕೆ ಈ ಕಣ್ವ ಕದನ ಕಾರಣೀಭೂತವಾಗ್ತದೆ. ಇಷ್ಟು ಈ ಒಂದು ಇವತ್ತಿನ ಒಂದು ಐತಿಹಾಸಿಕ ಘಟನೆಗಳ ಬಗ್ಗೆ ನಾವು ತಿಳ್ಕೊಂಡ್ವಿ ಅನ್ನೋಂಥದ್ದನ್ನ ಈ ಮೂಲಕ ತಿಳಿಸ್ತಾ ಇದ್ದೇನೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಐತಿಹಾಸಿಕ ಘಟನೆಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಧನ್ಯವಾದಗಳು.